ಈಗ ನೋಡ್ರಿ, ಇದು ಜಾರ್ನಾಗ ಹಾಕೊಂಡೇನಿ. ಇದು 4-5 ಗಂಟೆ ಸುಮಾರು ಹಾಕಿದ್ದೀರ, ಹಾಕ್ಬೋದ್ರೆ. ಸೊ ಬರ್ರಿ ಫ್ರೆಂಡ್ಸ, ಇದಿಷ್ಟನ್ನು ನಾನು ತೊಗೊಂಡೇನಿ. ನಮ್ಮದು ವಡಾದ ಚಮಚಲಿ ಹಿಂಗೆ ಈ ಥರ ಹಾಕಿ
ಕರಿ.
ನೋಡ್ರಿ, ಗರಿ ಗರಿ ಆದ ನಮ್ಮ ಅಲಸಂದಿ ವಡ ರೆಡಿ ಆದವು ರೀ. ಸೊ ನೋಡ್ರಿ. ಹಾಯ್, ಹಲೋ, ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ರೆ? ಆರಾಮಿದ್ರ ಅಂತ ಅನ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬರ್ರಿ, ಇವತ್ತಿನ ಬ್ಲಾಗ್ನ ಶುರು ಮಾಡೋಣ ರೀ. ಸೊ ನೋಡ್ರಿ ಫ್ರೆಂಡ್ಸ, ಇವತ್ತಿಂದ 10ನೇ ರೋಜದ iftarಗೆ ನಾನು ಏನು ಸ್ಪೆಷಲ್ ಮಾಡಾಕತ್ತೀನಿ ನಾನು ತೋರಿಸ್ತೀನಿ. ಸೊ ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ, ಹಾಗೆ ಸಪೋರ್ಟ್ ಕೂಡ ಮಾಡಿರಿ ಫ್ರೆಂಡ್ಸ. ಬರ್ರಿ, ಈಗ ಏನು ಮಾಡಾಕತ್ತೀನಿ ನಾನು ತೋರಿಸ್ತೀನಿ. ಸೊ ಸ್ಪೆಷಲಾಗಿ ಏನಪ್ಪ ಅಂದ್ರೆ ಅಲಸಂದಿ ಬ್ಯಾಳಿ ವಡ ಮಾಡಾಕತ್ತೀನಿ ರೀ. ಸೊ ಅಲಸಂದಿ ವಡ ಹೆಂಗೆ ಮಾಡಾಕತ್ತೀನಿ ನಾನು ತೋರಿಸ್ತೀನಿ. ಏನೆಲ್ಲ ಸಾಮಗ್ರಿ ತೊಗೊಂಡೇನೆ ಅನ್ನೋದು ಅದು ಕೂಡ ತೋರಿಸ್ತೀನಿ. ನೋಡ್ರಿ ಫ್ರೆಂಡ್ಸ, ಇದು ಅಲಸಂದಿ ನೆನೆ ಹಾಕಿದ್ದೆ ರೀ. ಬ್ಯಾಳಿ ರೀ, ಅಲಸಂದಿ ಬ್ಯಾಳಿ. ಇದ್ರಾಗ ನಾನು ಇದು ಉದ್ದಿನ ಬೇಳೆನೂ ಕೂಡ ನೆನೆ ಹಾಕಿದ್ದೆ ರೀ. ಅಂದ್ರೆ ಇದು 4-5 ಗಂಟೆ ಸುಮಾರು ಹಾಕಿದ್ದೆ. ಈಗ 4 ಗಂಟೆ ಮಿನಿಮಮ್ ಅಂದ್ರೆ 4 ಗಂಟೆ, ಅಂದ್ರೆ 5 ಗಂಟೆ ಅಲ್ರಿ. 5 ಗಂಟೆ ಅಂದ್ರೆ ಮತ್ತು ನಾನು ಅಡ್ಗಿದು ಶುರು ಮಾಡ್ಬೇಕಂತಂದು 4 ಗಂಟೆನ ಹಾಕಿದ್ದೆ. ಸೊ ಇದು ನೆಂದವ್ರಿ ನೋಡ್ರಿ, ಆಲ್ರೆಡಿ ನೆಂದು ಈಗ ಎಲ್ಲ ತೊಳ್ಕೊಂಬಂದು ಇಟ್ಟೇನಿ. ಆಮೇಲೆ ಈ ಕಡೆ ಮಸಾಲೆ ತೊಗೊಂಡೇನಿ ನೋಡ್ರಿ, ಕೊತ್ತಂಬರಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಹಸಿ ಶುಂಠಿ, ಆಮೇಲೆ ಜೀರಿಗೆ, ಇದಿಷ್ಟನ್ನು ತೊಗೊಂಡೇನಿ ರೀ. ಕರಿಬೇವು ಇರಲಿಲ್ಲ, ಸೊ ಸ್ಕಿಪ್ ಮಾಡೇನಿ ರೀ. ನೀವು ನಿಮ್ಮ ಮನ್ಯಾಗ ಇದ್ರೆ ಹಾಕ್ಬೋದ್ರಿ. ಸೊ ಬರ್ರಿ ಫ್ರೆಂಡ್ಸ, ಇದಿಷ್ಟನ್ನು ನಾನು ತೊಗೊಂಡೇನಿ ಅಲಸಂದಿ ವಡ ಮಾಡಕ್ಕೆ. ಈ ಕಡೆ ಮಿಕ್ಸಿನ ತೊಗೊಂಡು ಇಟ್ಕೊಂಡೇನಿ, ಜಾರ್ನ ತೊಗೊಂಡೇನಿ. ಈಗ ಇದನ್ನು ಸ್ವಲ್ಪ ಸ್ವಲ್ಪ ಹಾಕಿ ನಾನು ರುಬ್ಕೊತೇನೆ ರೀ ಫಸ್ಟಾಗಿ. ಈ ಕಡೆ ನೋಡ್ರಿ ಚೌಳಿಕಾಯಿ ಪಲ್ಯ, ಆಮೇಲೆ ಅನ್ನನ ಅಳ್ಳಕ್ಕೆ ಬಿಟ್ಟಿದ್ದೆ. ಸೊ ರೆಡಿ ಆಗೈತ್ರಿ ಆಲ್ರೆಡಿ ಅದು ಕೂಡ. ಈ ಕಡೆ ದಾಲ್ ಫ್ರೈ ಮಾಡೀನಿ. ಇದಂತ್ರ ಚೌಳಿಕಾಯಿ ಪಲ್ಯ, ಇವು ಅಲಸಂದಿ ವಡ. ಈಗ ನೋಡ್ರಿ, ಇದು ಜಾರ್ನಾಗ ಹಾಕೊಂಡೇನಿ. ಒಂಚೂರು ನೀರು ಹಾಕ್ಕೊಂಡು ನಾನು ಇದನ್ನು ರುಬ್ಕೊತೇನೆ ರೀ. ಅಂದ್ರೆ ದಪ್ಪಾಗಿ ರುಬ್ಕೊತೇನೆ, ಜಾಸ್ತಿ ಇದು ಆಗಬಾರ್ದಲ್ದ ಜಿನಗ. ನೋಡ್ರಿ ಯಾವ ಥರ ರೆಡಿ ಆಯ್ತು ನಮ್ದು ವಡಾದ ಹಿಟ್ಟು. ಈ ಥರ ದಪ್ಪ ದಪ್ಪ ಹಾಕ್ಕೋಬೇಕ್ರಿ. ಬೇಕಮ್ಮ, ನಮ್ಮಮ್ಮ ಬಂದಿದ್ದಾರೆ. ಕರೆಕ್ಟಾ?
ಕರೆಕ್ಟ್.
ನಾವು ನೋಡ್ರಿ, ಇವು ಅಲಸಂದಿ ಇದನ್ನು ಬ್ಯಾಳಿನ ಈ ಥರ ದಪ್ಪಗೆ ಹಾಕ್ಕೋಬೇಕು. ಅಂದ್ರೆ ಜಾಸ್ತಿ ನೀರು ಇರಬಾರ್ದು ರೀ ಅದು. ಜಾಸ್ತಿ ನೀರು ಆತು ಮತ್ತು ವಡ ಚಲೋ ಆಗಂಗಿಲ್ಲ ರೀ. ಉಪ್ಪು ಹಾಕಿ ನಾನು ರುಬ್ಕೊಳಕತ್ತೀನಿ. ಈಗ ನೋಡ್ರಿಪ್ಪ, ನಾವಂತ್ರ ಗ್ಯಾಸ್ ಕೆಳಗಡೆ ತೊಗೊಂಡೇವ್ರಿ ಈಗ. ಯಾಕಂದ್ರೆ ಮ್ಯಾಲೆ ನಾವು ಒಂಚೂರು ಅಡ್ಗಿದ್ದು ಅಕ್ಕಿ ರುಬ್ಬೋ ಅದಾವ್ರಿ, ಅದ್ರ ಸಂಬಂಧ ಅಮ್ಮ ಮಾಡ್ತಾರೆ ರೀ. ನಾನು ಅಲ್ಲಿ ತನಕ ಅಂದ್ರೆ ಇದು ಮಾಡ್ತೀನಿ. ನೋಡ್ರಿ ಫ್ರೆಂಡ್ಸ್, ಇದು ಈ ಥರ ಹಿಟ್ಟು ರೆಡಿ ಆತ್ರಿ ನಮ್ಮದು ವಡಾದು. ಚಮಚಲೆ ಹಾಕಿಬಿಡಮ್ಮ, ಹೌದಲ್ಲ? ಚಮಚಲೆ ಹಿಂಗೆ ಈ ಥರ ಹಾಕಿದ್ರೆ ಕರೆಕ್ಟ್ ಆಗ್ತಾವ್ರಿ. ಸೊ ಯಾವ ರೀತಿ ಹಾಕ್ತೀವಿ ನಾವು ಚಮಚಲೆ ಅನ್ನೋದು ನಾನು ನಿಮ್ಗೆ ತೋರಿಸ್ತೀನಿ. ಸೊ ಆದರೂ ನಾನು ನೀರು ಹಾಕ್ಲಾರ್ದಂಗೆ ಮಿಕ್ಸಿಗೆ ಹಾಕಿದ್ರೂ ಅಳಕಾಗೈತೆ ನೋಡ್ರಿ ಅದು. ಈಗ ನೋಡ್ರಿ ಫ್ರೆಂಡ್ಸ, ಈಗ ವಡ ಬಿಡಾಕತ್ತೀವಿ ನಾವು. ಜರ ಇನ್ನೊಂದು ಸ್ವಲ್ಪ ಬಿಸಿ ಆಗ್ಬೇಕಿತ್ತಮ್ಮ ಅದು. ಸ್ವಲ್ಪ ಇದನ್ನು ಹಾಕು, ಹರುವಂಗ. ಹಾಂ, ರೌಂಡಾಗಿ ಹಾಕಬೇಡ. ಹೈ ಫ್ಲೇಮ್ದಾಗ ಐತಿರಿ, ಜೋರು ಹಾಕಿ ನೀವು ಗ್ಯಾಸ್. ನೋಡ್ರಿ ಫ್ರೆಂಡ್ಸ, ಯಾವ ರೀತಿ ನಮ್ಮ ಅಮ್ಮ ಹಾಕ್ತಾ ಇದ್ದಾರೆ <laughs> ವಡ. ವಡ. ಅಯ್ಯ, ये कैसे अम्मा? देखा।
पतला हुआ आटा वो।
पानी नहीं भाई तो अभी जरा गरम होना था।
वो कई को पानी नहीं भाई तो करिए। वो कुकर जार में दाने जरा नितार को पानी ये भरना था दाने, उसमें पानी पड़ा हुआ।
ಈಗಂತ್ರ ನೋಡ್ರಿ, ವಡ ಕುದ್ಯಾಕತ್ತಾವು. ಕುದೀಲಿರಿ, ಅಲ್ಲಿ ತನಕ ನಾನು ಒಂಚೂರು ಮಿಕ್ಸಿಗೆ ಹಾಕ್ತೇನೆ. ಹಾಂ.
ಹಾಕಿ.
ಸೊ ಇದೇ ಥರ ನೋಡ್ರಿ, ಈಗ ಇದೊಂದು ತೋರಿಸ್ತೀನಿ. ಸೊ ನೋಡ್ರಿ, ನೀವು ನಿಮ್ಮ ಮನ್ಯಾಗ ಟ್ರೈ ಮಾಡಿ ನೋಡ್ರಿ. ಸೊ ಹೆಂಗೆ ಆಗ್ತಾವ ಅನ್ನೋದು ಒಂದು ಕಮೆಂಟ್ ಮೂಲಕ ತಿಳಿಸ್ರಿ ಫ್ರೆಂಡ್ಸ. <laughs> ಇಷ್ಟು ಹಿಟ್ಟೈತ್ರಿ.
ನೀವು ಕೂಡ ರೋಜಾಕ ಅದನ್ನ
ಹಾಂ, ನೀವು ರೋಜಾ ಮಾಡಿದ್ರೆ ಇದೊಂದು ಸ್ನ್ಯಾಕ್ಸ್ ಆಗುತ್ತೆ ನಿಮ್ಗೆ. ರೋಜಾದ ಇಫ್ತಾರಿಗೆ ಒಂದು ಸ್ನ್ಯಾಕ್ಸ್ ಆಗುತ್ತೆ, ಮಾಡಿರಿ ಫ್ರೆಂಡ್ಸ. ನಮ್ಮ ನಂತರ ಇವತ್ತು ರೋಜಾದ ಇಫ್ತಾರಿಗೆ ಇದು ಸ್ಪೆಷಲಾಗಿ ಮಾಡಾಕತ್ತೀವಿ ರೀ. ಭಾಳ ದಿನ ಆಗಿತ್ತು, ಬಜ್ಜಿ, ವಡ, ಮಿರ್ಚಿ ಬಿಟ್ಟು ಬಿಟ್ಟೇವ್ರಿ ನಾವು, ದ್ವಾಸಿನ ಬಿಟ್ಟೇನಿ. ಅದಕ್ಕೆ ಇವತ್ತು ಏನ ಹಾಕಿದ್ದೆ ಅದು. ಈಗ ನೋಡ್ರಿ, ಇದು ಹೊಳ್ಳಿ ಹಾಕೊಂಡು ಹಾಕತ್ತೀವಿ. ಒಂದು ಸೈಡ್ ಬೆಂದ ನಂತರ ಇನ್ನೊಂದು ಸೈಡಿಗೆ ನಾವು ಹೊಳ್ಳಿ ಹಾಕ್ಕೊಂಡು ಚಲೋತ್ನಂಗೆ ಬೇಯಿಸ್ಕೋಬೇಕ್ರಿ ಇದು.
ಸೋಡಾ ಹಾಕೇನ್ರಿ ಇದಕ್ಕೆ ಒಂಚೂರು. ಸೋಡಾ ಉಪ್ಪು ಹಾಕಿ ಲಾಸ್ಟ್ನ್ಯಾಕ ಇದು ಮಾಡೇನಿ ರೀ ನಾನು. ಫಸ್ಟಿಗೆ ನಾನು ರುಬ್ಬುವಾಗನ ಉಪ್ಪು ಹಾಕಿದ್ದೆ. ಆಮೇಲೆ ಇನ್ನೊಂದು ಚೂರು ಏನಾರು ಕಮ್ಮಿ ಬಿತ್ತಂದ್ರೆ ನಾವು ಹಾಕ್ಕೊಂಡು ಆಮೇಲೆ ಸೋಡಾ ಹಾಕ್ಕೊಂಡು ಕಲಿಸಿ ಎಣ್ಣೆಗೆ ಬಿಟ್ಟು ಬಿಡ್ಬೇಕ್ರಿ. ಸೊ ನೋಡ್ರಿ, ರೆಡಿ ಆಗತ್ತಾವ, ರೆಡಿ ಆಗಲಿ ರೀ. ಆಮೇಲೆ ನಿಮ್ಗೆ ನಾನು ತೋರಿಸ್ತೀನಿ ತೆಗೆಯುವಾಗ. ಸೊ ನೋಡ್ರಿ, ಗರಿ ಗರಿ ಆದ ನಮ್ಮ ಅಲಸಂದಿ ವಡ ರೆಡಿ ಆಗಕತ್ತು. ಅಯ್ಯೋ ಅಯ್ಯೋ, ಭಾಳ ಕಾಡ್ ಮಾಮ. तू क्या काढ हाँ।
भाग, भाग। हाँ, हाँ। काढ, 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 काढ।
तू एक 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 उसमें डाल ले। ಫೈನಲ್ ಆಗಿ ನಮ್ಮ ವಡ ರೆಡಿ ಆದ್ವು. ಇನ್ನು ಇಷ್ಟು ಐತ್ರಿ ಹಿಟ್ಟು.
ಸರ್ಕ.
ಎಷ್ಟು ಮಸ್ತ್ ಆಗ್ಯಾವ ನೋಡ್ರಿ ಫ್ರೆಂಡ್ಸ. ಈಗ ಇನ್ನೊಂದು ಸೈಡ ಸೆಕೆಂಡ್ ಸ್ಟೆಪ್ ಹಾಕೊಳಕತ್ತಾಳ್ರಿ ನಮ್ಮಮ್ಮ. ಹಾಂ, ಗೋಲ್ ಗೋಲಿ ಛೋಟ್ ಛೋಟ್ ರೌಂಡಾಗೆ ಹಾಕ್ಬಿಡಮ್ಮ. ಹಾಂ, ಕೈಲಿ ಹಾಕ್ಬಿಟ್ರೆ ಮತ್ತೆ ಚಿಂತೆನೇ ಇರಂಗಿಲ್ಲ. ಒಂಥರ ಬೋಂಡ ಬೋಂಡ ಬಂದಂಗೆ ಆಕ್ಕವು.
ಹಾಂ.
ಸಾಕು ಬಿಡಿ, ಸಾಕು ಸಾಕು.
ಚಾವಿ.
ನೋಡ್ರಿ ಫ್ರೆಂಡ್ಸ, ಫೈನಲ್ ಆಗಿ ನಮ್ಮ ಅಲಸಂದಿ ವಡ ರೆಡಿ ಆದವು ರೀ. ಸೊ ನೋಡ್ರಿ, ಹೆಂಗೆ ಕಾಣ್ಸಕತ್ತೈತಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಹಾಗೆ ಇಷ್ಟ ಆದ್ರೆ ಲೈಕ್ ಕೂಡ ಮಾಡಿರಿ ಫ್ರೆಂಡ್ಸ. ಟೊಮೆಟೊ ಸಾಸ್ ಜೊತೆ ನಾವು ವಡ ತಿಂದ್ಬಿಟ್ರಂತೂ ಸೂಪರಾಗಿರುತ್ತೆ. ಸೊ ನಮ್ದು ಇವತ್ತಿಂದು ಈ ರೆಸಿಪಿ ಈ ಥರ ಆಗೈತ್ರಿ. ಇವತ್ತಿನ ನನ್ನ ವೀಡಿಯೋನ ಎಂಡ್ ಮಾಡಾಕತ್ತೇನೆ ರೀ ಫ್ರೆಂಡ್ಸ. ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಫ್ರೆಂಡ್ಸ. ಹಾಗೆ ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ. ಮತ್ತು ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ ರೀ ಹೊಸ ವೀಡಿಯೋದೊಂದಿಗೆ. ಮತ್ತು ಅಲ್ಲಿ ತನಕ ಟೇಕ್ ಕೇರ್, ಬಾಯ್.